ನನ್ನ ಆ್ಯಂಡ್ರಾಯ್ಡ್ ಮೊಬೈಲ್ಗೆ ಸುಮಾರು ಅಪ್ಲಿಕೇಶನ್ಗಳನ್ನ ಚೆಕ್ ಮಾಡಿದ ಮೇಲೆ ಒಂದು ಫೈನಲಾಗಿ ಒಂದು Kannada typing ಅಪ್ಲಿಕೇಶನ್ ಸಿಕ್ತು ಗುರು, ಚಿಂದಿಯಾಗಿದೆ. ಈ ಒಂದು ಅಪ್ಲಿಕೇಶನ್ ತುಂಬ ಸುಲಭವಾಗಿ ಯೂಸ್ ಮಾಡ್ಬೋದು, ತುಂಬ ಇದರಲ್ಲಿ ಫ್ಯೂಚರ್ಗಳಿದ್ದಾವೆ. ಇಂಗ್ಲೀಷ್ Typing ಇದೆ, ಅಲ್ಲಿ ವರ್ಡ್ ಒಂದು ಐಕಾನ್ ಕಾಣಿಸುತ್ತಲ್ಲ, ಅದ್ರ ಮೇಲೆ ಟಚ್ ಕೊಟ್ಟರೆ ಸಾಕು ಕನ್ನಡ Typing ಬರುತ್ತೆ. ಈಗ ಕನ್ನಡ ಟೈಪಿಂಗಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ. ಇವಾಗ ನಾನು ಕಾಡಿಗೆ ಹೋಗುತ್ತೇನೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಟೈಪ್ ಮಾಡ್ತೀನಿ ನೋಡಿ, ಎಷ್ಟು ಸುಲಭವಾಗೈತೆ. NA ನಾ ಆಯಿತು, NU ಆದರೆ ನಾನು, ಕಾಡಿಗೆ ಕ ಆ ಡಿ ಗೆ ಹೋಗುತ್ತೇನೆ. ಎಷ್ಟು ಸುಲಭವಾಗಿ ಟೈಪ್ ಮಾಡ್ಬೋದು ನೋಡಿ. ಅಲ್ಲಿ ಸಜೆಸ್ಟ್ ಕೂಡ ಮಾಡುತ್ತೆ, ನೀವು ನೋಡ್ತಾ ಇರ್ಬೋದು, ಹೋಗುತ್ತಾ, ಹೋಗುತ್ತೇನೆ, ಹೋಗುತ್ತದೆ ಅಂತ ಅಲ್ಲಿ ಸಜೆಸ್ಟ್ ಕೂಡ ಮಾಡುತ್ತೆ. ಫುಲ್ ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ Kannada typing ಮಾಡ್ಕೋಬೋದು, ಎಷ್ಟು ಈಸಿಯಾಗಿದೆ ಇದು. ನಾವು ಆಲ್ರೆಡಿ ಇಂಗ್ಲೀಷ್ ಯೂಸ್ ಮಾಡ್ತಿದ್ವೋ ಅಲ್ಲಿ ಅದೇ ವರ್ಡಲ್ಲೇ ಇಂಗ್ಲೀಷ್ ಬಂದಿರೋದು. ಎಲ್ಲಿ ಎ ಬರುತ್ತೋ ಅಲ್ಲಿ ಆ ಇದೆ, ಎಲ್ಲಿ ಎಸ್ ಬರುತ್ತೋ ಅಲ್ಲಿ ಸಾ ಇದೆ, ಎಲ್ಲಿ ಡಿ ಬರುತ್ತೋ ಅಲ್ಲಿ ದಾ ಇದೆ. ನೋಡಿ ಎಷ್ಟು ಸುಲಭವಾಗಿ ಯೂಸ್ ಮಾಡತ್ತಾರೋ ಒಂದು ಅಪ್ಲಿಕೇಶನ್ ಇದು. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ರೈಟ್ ಸೈಡ್ ಒಂದು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿಲ್ಲ, ಅದ್ರ ಮೇಲೆ ಟಚ್ ಕೊಟ್ಟರೆ ನಾವು ಮಾತಾಡಿದ್ರೆ ಸಾಕು ಕನ್ನಡದಲ್ಲಿ ಟೈಪ್ ಆಗುತ್ತೆ. ಓಕೆ, ಈ ಒಂದು ಅಪ್ಲಿಕೇಶನ್ನು ಯಾವುದು, ಎಲ್ಲಿ ಸಿಗುತ್ತೆ, ಯಾವ ಥರ ಮೊಬೈಲ್ಗೆ ಫಸ್ಟು ನಾವು ಡಿಫಾಲ್ಟ್ ಅಪ್ಲಿಕೇಶನ್ ಆಗಿ ಡಿಫಾಲ್ಟ್ Typing ಆಗಿ ಸೆಟ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಇದೇ ಥರ ಪ್ರತಿದಿನ ಹೊಸ ಹೊಸ ಟೆಕ್ನಾಲಜಿ ವೀಡಿಯೋಗಳನ್ನ ಮಾಡ್ತಾ ಇರ್ತೇನೆ. ಈ ಒಂದು ಚಾನಲ್ನಲ್ಲಿ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರಬೇಕಂದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. ಓಕೆ ಫ್ರೆಂಡ್ಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಪ್ಲೇಸ್ಟೋರ್ನ ಓಪನ್ ಮಾಡೋಣ, ಯಾಕಂದರೆ ಆ ಒಂದು ಅಪ್ಲಿಕೇಶನ್ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಇಲ್ಲಿ ಸರ್ಚ್ ಬಾರಲ್ಲಿ ಜಸ್ಟ್ ಕನ್ನಡ keyboard ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ. ಓಕೆ, ಅಥವಾ ಇಲ್ಲಿ ನೋಡಿ ಜಸ್ಟ್ ಕನ್ನಡ keyboard ಅಂತ ಸರ್ಚ್ ಮಾಡಿದ ಮೇಲೆ ಅಲ್ಲಿ ಕ ಅಂತ ಕಾಣ್ತದೆ ನೋಡಿ, ಆ ಲೋಗೋ ಇರೋ ಅಪ್ಲಿಕೇಶನ್ನೇ ಜಸ್ಟ್ ಕನ್ನಡ keyboard. ಇದನ್ನು ಡಿಫಾಲ್ಟಾಗಿ ಸೆಟ್ ಮಾಡ್ಕೋಬೋದು. ಅದಕ್ಕೂ ಮುಂಚೆ ಇನ್ಸ್ಟಾಲ್ ಅಂತ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಈ ಒಂದು ಅಪ್ಲಿಕೇಶನ್ ಕಂಪ್ಲೀಟಾಗಿ ಇನ್ಸ್ಟಾಲ್ ಆಗಬೇಕು. ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ಅಪ್ಲಿಕೇಶನ್ ಇನ್ಸ್ಟಾಲ್ ಆದಮೇಲೆ ಅಲ್ಲಿ ಅಪ್ಲಿಕೇಶನ್ ಇನ್ಸ್ಟಾಲ್ಡ್ ಅಂತ ಕಾಣುತ್ತೆ, ಪಕ್ಕದಲ್ಲಿ ಓಪನ್ ಅಂತ ಕಾಣುತ್ತೆ. ಆ ಒಂದು ಅಪ್ಲಿಕೇಶನ್ ಮೇಲೆ ಓಪನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಒಂದ್ಸಲ ಟಚ್ ಕೊಡಿ. ಅದಾದಮೇಲೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಸೆಟಪ್ ಅಂತ ಇದೆ. ಈ ಒಂದು ಕೀಬೋರ್ಡ್ನ ಡಿಫಾಲ್ಟ್ ಆಗಿ ಮೊಬೈಲ್ಗೆ ಸೆಟಪ್ ಮಾಡ್ಕೋಬೋದು. ಈ ಫಸ್ಟ್ ಒನ್ ಆಪ್ಷನ್ ಇದೆಯಲ್ಲ ಸೆಟಪ್ ಅಂತೇಳಿ, ಅದ್ರ ಮೇಲೆ ನೀವು ಟಚ್ ಕೊಡಿ. ಅದಾದಮೇಲೆ ಇಲ್ಲಿ ನೋಡ್ಬೋದು ಈ ಎನೇಬಲ್ ಇನ್ ಸೆಟ್ಟಿಂಗ್ಸ್ ಅಂತ ಇದೆ, ಅದ್ರ ಮೇಲೆ ಒಂದ್ಸಲ ಟಚ್ ಕೊಡಿ. ಇಲ್ಲಿ ನೋಡಿ ಜಸ್ಟ್ ಕನ್ನಡ ಸಿದ್ಧತೆ, just setting up just Kannada ಅಂತ ಇದೆಯಲ್ಲ, ಆ ಕೆಳಗಡೆ ಎನೇಬಲ್ ಇನ್ ಸೆಟ್ಟಿಂಗ್ಸ್ ಅಂತ, ಅದ್ರ ಮೇಲೆ ಟಚ್ ಕೊಡಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಜಸ್ಟ್ ಕನ್ನಡನ ಇಲ್ಲಿ ಎನೇಬಲ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅಟೆನ್ಷನ್ ಅದು ಪರ್ಮಿಷನ್ ಕೇಳುತ್ತೆ, ಇಲ್ಲಿ ಓಕೆ ಅಂತ ಕೊಡಿ. ಇನ್ನೊಂದು ಪರ್ಮಿಷನ್ ಕೇಳುತ್ತೆ, ಇಲ್ಲಿ ಓಕೆ ಅಂತ ಕೊಡಿ. ಅದಾದಮೇಲೆ ಸ್ವಿಚ್ ಇನ್ಪುಟ್ ಮೆಥಡ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸೆಕೆಂಡ್ ಒನ್ ಇದೆ ನೋಡಿ, ಇಂಗ್ಲೀಷ್ ಜಸ್ಟ್ ಕನ್ನಡ ಅಂತ ಹೇಳ್ಬಿಟ್ಟು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಮೂರನೇ ಆಪ್ಷನ್ ಕೀಲಿಮಣೆ ವಿನ್ಯಾಸ ಆರಿಸಿ ಅಂತ ಇದೆ. ನೀವು ಯಾವುದ್ಯಾವ್ದು ಬೇಕೋ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಾನಿಲ್ಲಿ ಯೂಸ್ ಸಿಸ್ಟಮ್ ಲ್ಯಾಂಗ್ವೇಜ್ ಅಂತ ಇದೆಯಲ್ಲ, ಅದನ್ನು ಆಫ್ ಮಾಡ್ಕೋತೀನಿ. ಈಗ ನಾನು ಇಂಗ್ಲೀಷ್ ಆಲ್ರೆಡಿ ಇದೆ, ಕನ್ನಡ ಒಂದು ಸೆಲೆಕ್ಟ್ ಮಾಡ್ಕೋತೀನಿ. ಬೇಕಾದ್ರೆ ತುಳು ಇನ್ನು ಬೇರೆ ಬೇರೆ ಆಪ್ಷನ್ ಇದೆ, ನಿಮ್ಗೆ ಬೇಕಂದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಟ್ಬಿಡಿ. ನಾನು ಎರಡು ಮಾತ್ರ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಅದಾದಮೇಲೆ ಬ್ಯಾಕ್ ಬರ್ತೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಮುಗೀಸ್ ಅಂದರೆ ಕಂಪ್ಲೀಟಾಗಿ ಇಲ್ಲಿ ನೋಡಿದ್ರೆ "Congratulation, you are all set" ಅಂತ ಇದೆ. ಇಲ್ಲಿ ಕಂಪ್ಲೀಟ್ ಅಂತ ಆದಮೇಲೆ ಕ್ಲೋಸ್ ಅಂದರೆ ಮುಗಿಸ್ ಅಂತ ಇದೆ. ಇದು ಕೊಟ್ಟ ಮೇಲೆ ಈ ಒಂದು ಅಪ್ಲಿಕೇಶನ್ ಕಂಪ್ಲೀಟಾಗಿ ಸೆಟ್ ಆಯಿತು. ಈಗ ನಾನು ವಾಟ್ಸಪ್ನ ಓಪನ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ನನ್ನ ಒಂದು ಫ್ರೆಂಡು ಇದು ನಂಬರು. ಈಗ ಒಂದು ಆ ಫ್ರೆಂಡಿಗೆ ನಾನು ಮೆಸೇಜ್ ಮಾಡಬೇಕು. ಅಲ್ಲಿ ನಾನು ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಜಸ್ಟ್ ಒಂದೇ ಒಂದು ಟಚ್ಚಲ್ಲಿ ಕನ್ನಡ ಟೈಪ್ ಬರೋ ಥರ ಮಾಡ್ಬೋದು. ಅಲ್ಲ, ಮಾರ್ಕ್ ಮಾಡಿ ತೋರಿಸ್ತಿದ್ದೀನಿ. ಆ ಒಂದು ಐಕಾನ್ ಮೇಲೆ ಅಥವಾ ಅದು ಇದ್ರ ಬಟನ್ ಮೇಲೆ ಟಚ್ ಕೊಡಿ, ನೋಡಿ ಕನ್ನಡ ಬಂತು. ಈಗ ಕನ್ನಡ Typing ಬಂತು. ಮತ್ತು ಅದ್ರ ಮೇಲೆ ಟಚ್ ಕೊಟ್ಟರೆ ಇಂಗ್ಲೀಷ್ ಬರುತ್ತೆ. ಇದೇ ಸಿಂಪಲ್ಲು, ಇದೇ ನಾನು ಸೈಕಾಗಿರೋ ಅಪ್ಲಿಕೇಶನ್, ಇದಕ್ಕೆ ಅಂದಿದ್ದು ನಾನು. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು, ಕನ್ನಡನ ತುಂಬ ಸುಲಭವಾಗಿ ಟೈಪ್ ಮಾಡ್ಕೋಬೋದು. ನಾನು ಕಾಡಿಗೆ ಹೋಗುತ್ತೇನೆ ಅಂತ ಹೇಳ್ಬಿಟ್ಟು ಮತ್ತೆ ಕನ್ನಡದಲ್ಲೇ ಟೈಪ್ ಮಾಡಿ ತೋರಿಸ್ತಿದ್ದೀನಿ. ಇದೇ ಥರ ನೀವು ಯೂಸ್ ಮಾಡ್ಕೋಬೋದು. ಈ ಪಕ್ಕದಲ್ಲಿ ಇಲ್ಲೊಂದು ಬಟನ್ ಐತಲ್ಲ, ಇದ್ರ ಮೇಲೆ ಟಚ್ ಕೊಟ್ಟರೆ ಸಾಕು, ನೀವು ಕನ್ನಡದಲ್ಲಿ ಏನು ಮಾತಾಡ್ತೀರೋ ಅದೆಲ್ಲ ಕನ್ನಡದಲ್ಲೇ ಟೈಪ್ ಆಗುತ್ತೆ. ಇದೇ ಥರ ಈ ಒಂದು ಅಪ್ಲಿಕೇಶನ್ ತುಂಬಾ ಯೂಸ್ ಆಗುತ್ತೆ. ಸಿಕ್ಕಾಪಟ್ಟೆ ಈಜಿ, ತುಂಬ ಈಸಿಯಾಗಿ ನಾವು ಅಂದರೆ ನಾವು ಹೆಂಗೆ ಕನ್ನಡದಲ್ಲಿ ಎಷ್ಟೇ ಮಾತಾಡಿದ್ರು ಅದು ಕನ್ನಡದಲ್ಲಿ ಈಸಿಯಾಗಿ ಟೈಪ್ ಆಗುತ್ತೆ. ನಾನು ಏನಕ್ಕೆ ಅದು ತೋರಿಸ್ತಾ ಇಲ್ಲ ಅಂದರೆ, ನಾನು ಸ್ಕ್ರೀನ್ ರೆಕಾರ್ಡ್ ಮಾಡ್ತಾ ಇರೋದ್ರಿಂದ ನಾನು ಅದಕ್ಕೆ ವಾಯ್ಸಲ್ಲಿ ಹೇಳೋದು ಅದಕ್ಕೆ ತಗೋತಾ ಇಲ್ಲ. ಅದಕ್ಕೋಸ್ಕರ ನಾನು ಹಂಗೆ ಬಾಯಿ ಮಾತು ಹೇಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ನೀವು ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡು ನೋಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. ಒಂದು ಫುಲ್ಲು ಸೆಟ್ಟಿಂಗ್ಸ್ ಕನ್ನಡದಲ್ಲಿ ಮಾತಾಡಿ, ಆವಾಗ ಕನ್ನಡದಲ್ಲೇ ಟೈಪ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಇದುವರೆಗೂ ನೀವೇನಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನದಾಗಿ ಹೊಸ ಹೊಸ ವಿಡಿಯೋ ಮುಖಾಂತರ ನಿಮಗೆ ಟೆಕ್ನಾಲಜಿ ವಿಡಿಯೋಗಳನ್ನ ನಿಮಗೆ ತೋರಿಸ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಶುಭವಾಗಲಿ, ಶುಭ ದಿನ.